ಅಪ್ಪ, ನನ್ನ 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 ಎದೆನೇ ಇಂತದಂಗಾಯ್ತಲ್ಲ. ಏನ್ ಸತ್ತಿರ್ಬೋದು ಅದು? ಇವರಿಬ್ರು ಅದೆಲ್ಲ ಹಾಳಾಗೋದ್ರು ನನ್ನ ಬಿಟ್ಟು. ಅಲ್ಲ, ಭಾಷೆ ತಗೊಂಡು ಎಲ್ಲೂ ಹೋಗಲ್ಲ ಇನ್ಮೇಲೆ ಅಂತ ಏನೇನೋ ಪುರಾಣಗಳು ಓದಿ ಹಿಂಗೆ ಹಿಂಗೆ ಬಿಟ್ಟು ಹೋಗ್ಬಿಟ್ಟಲ್ಲ ನನ್ನ. ಅಯ್ಯಯ್ಯಪ್ಪ, ನಾನಂತೂ ಈ ಸತಿ ಇನ್ನೊಂದ್ಸರಿ ಈ ಕಡೆಗೆ ತಲೆ ಹಾಕಲ್ಲ. ಸರಿಯಾಗಿ ಟಾಯ್ಲೆಟ್ಗೆ ಹೋಗೋಕ್ಕೂ ಬಿಡ್ಲಿಲ್ವೇ. ಮೊದಲು ಮೊದಲು ಮನೆ ಕಡೆ ಹೋಗ್ಬಿಡ್ಬೇಕು. ಅಯ್ಯೋ, ಹಳಾದಿ ಮಳೆ ಬೇರೆ, ಈ ಮಳೆ ಬೇರೆ ಇವಾಗಲೇ ಶುರುವಾಗ್ಬೇಕಾ? ಛತ್ರಿ ಬೇರೆ ತರಲಿಲ್ಲ. ಅಯ್ಯಯ್ಯಪ್ಪ, ಅಪ್ಪ, ಹೆಂಗೋ ಸದ್ಯ ಮನೆ ಸಿಕ್ತು. ಅಮ್ಮ, ಇಷ್ಟು ನಾನು ಒಬ್ಬನೇ ಖಾಲಿ ಮಾಡ್ಬಿಡ್ಲಾ? ಹರ್ಷ, ಬೇಡ ಕಣ, ಒಂದೆರಡು ತಿನ್ನು. ಆಮೇಲೆ ನಿಮ್ಮ ಅಜ್ಜಿ ಬಂದು ನೋಡಿದ್ರೆ ಏನು ಉಳ್ದಿಲ್ಲ ಅಂತ ಅಂದ್ರೆ ಅದಕ್ಕರ್ಧ.
ಉಳಿಸಿ ಹೊಸ ಮನೆ ಕಟ್ತೀಯ ಇಲ್ವಾ ಅಂತ ಕೇಳಬಿಡ್ತೀನಿ.
ಯಾಕತ್ತೆ, ಏನಾಯ್ತು? ಏನು ಗೊಣಗಾಡ್ತಿದ್ದೀರಲ್ಲ? ಅದೇ ಸರಿ, ಎಲ್ಲಿ ಹೋಗಿದ್ರಿ ಇಷ್ಟೊತ್ತು? ನಮ್ಗೆಷ್ಟು ಗಾಬರಿ ಆಯ್ತು ಗೊತ್ತಾ? ಹೇಳ್ಬಿಟ್ಟು ಹೋಗ್ಬೇಕು ತಾನೇ ನೀವು.
ಇನ್ ಎಲ್ಲ ಹೋಗ್ಲಿ ಸುಡುಗಾಡ್ಗೆ. ಅಲ್ಲ, ಈ ಮನೇಲಿ ಒಂದು ಬಾತ್ರೂಮ್ ಇಲ್ಲ, ಏನಿಲ್ಲ. ಬಾತ್ರೂಮ್ ಹೋಗ್ಬೇಕಂದ್ರೆ ಅಷ್ಟು ದೂರ ಹೋಗ್ಬೇಕು. ಅದು ಅಲ್ಲದೆ ಈ ಊರಲ್ಲಿ ದೇವ್ಗಳ ಕಾಟ ಬೇರೆ ಅಂತೆ.
ಏನು ದೇವ್ಗಳ ಕಾಟನ? ಇದೇನಂತೆ ಹೊಸ ವಿಚಾರ? ನನಗೆ ಇವಾಗಲೇ ಗೊತ್ತಾಗ್ತಿರೋದು ದೇವ್ಗಳ ಕಾಟ ಅಂತ. ಯಾಕೆ, ಏನಾಯ್ತು?
ಏನಾಯ್ತು ಅಂತ ಕೇಳ್ತಿಯಲ್ಲಿ? ನಿನ್ ಜೊತೆಗೆ ಹಾಕೊಂಡು ತಿರ್ಗಾಡ್ತಿರ್ತೀಯಲ್ಲ ಆ ಬಾನುನು, ಅದ್ ಯಾವಳವಳು ಭಾಗ್ಯ, ಇಬ್ರು ಸಿಕ್ಕಿದ್ರು. ಜೊತೆಗೆ ಇರ್ತೀನಿ, ಇಲ್ಲೇ ಇರು ಅಂತ ಹೇಳ್ಬಿಟ್ಟು ಇಬ್ರು ಪುಸುಕ್ಕನೆ ಹೊಲ್ಟ್ಬಿಟ್ಟವ್ರಲ್ಲ ಬಿಟ್ಟು ನನ್ನ. ಅಯ್ಯೋ, ಆ ಗಾಳಿ, ಆ ಮಳೆ, ಆ ದೇವ್ಗಳ ಕಾಟ, ವಿಚಿತ್ರವಾದ ಶಬ್ದನ ಇವತ್ತೇ ನೋಡಿ ನಾನು ಕೇಳಿದ್ದು. ಇವತ್ತೇ ಗೊತ್ತಾಗಿದ್ದು ಕಣೆ ದೆವ್ವ ಅಂದ್ರೆ ಹೆಂಗಿರ್ತದೆ ಅಂತ. ಅಯ್ಯೋ ಯಪ್ಪ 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 ಯಪ್ಪ, ಗೆಜ್ಜೆ ಶಬ್ದ ಏನು, ಆ ಸೌಂಡ್ ಏನು, ಹಾಡೇನು.
ಅಯ್ಯೋ ಅತ್ತೆ, ನನಗೆ ಯಾವತ್ತು ಅಂತ ಅನುಭವ ಆಗಿಲ್ಲಪ್ಪ.
ನೀನ್ ಹೇಳ್ತೀಯ ಕೇಳಲ್ಲ ಅವಳನ್ನ, ನೀ ಜೊತೆಗೆ ಹಾಕೊಂಡು ತಿರ್ಗಾಡ್ತಿರ್ತೀಯಲ್ಲ ಆ ಬಾನುನು ಆ ಭಾಗ್ಯನಿಬ್ರು ಹೇಳ್ತಾರೆ, ಅವರೇ ಹೇಳಿದ್ ನನಗೆ. ನಾ ಇನ್ನೊಂದ್ಸತಿ ಸತ್ರು ಹೊಲ್ತಕ್ ಹೋಗಲ್ಲಪ್ಪ. ಬರ್ಲಿ ಅವನು, ಎಲ್ಲದ ಬಂದ ಇಲ್ವಾ?
ಇನ್ನೂ ಬಂದಿಲ್ಲ ಅತ್ತೆ, ಅವ್ರು ಎಲ್ಲಿ ಇಷ್ಟು ಬೇಗ ಬರ್ತಾರೆ ಹೇಳಿ?
ಅದು ಸರಿನೇ, ಅವನಿಗಿದ್ದಿದೆ ಜವಾಬ್ದಾರಿ, ಹಿಂಗೆ ಯಾಕಿರಬೇಕಿತ್ತು. ಬರ್ಲಿ ಬರ್ಲಿ ಅವನು. ಬಾತ್ರೂಮ್ ಕಟ್ಟಿಸ್ತಾನ ಇಲ್ವಾ ಅಂತ ಕೇಳ್ತೀನಿ. ಮಳೆ ಬೇರೆ ಉಯ್ತೈತೆ, ಇನ್ನೇನು ಮನೆ ಸೋರೋ ಥರ ಐತೆ.
ಹ್ಞೂನತ್ತೆ, ಮಳೆಗಾಲ ಬಂತು ಅಂದ್ರೆ ಸೋರ್ತಾನೆ ಇರುತ್ತೆ ಮನೆ, ರೂಮಲ್ಲೇ ಸೋರ್ತಾ ಇದೆ. ನನ್ನ ಮಾತಂತೂ ಅವ್ರು ನಿಮ್ಮ ಮಗ ಕೇಳಲಿಲ್ಲ, ನೀವಾದರೂ ಹೇಳಿ.
ಬರ್ಲಿ ಬರ್ಲಿ, ನೀನು ಹೆಂಗ್ಸಾದವಳು ಅಲ್ಪ ಸ್ವಲ್ಪ ದುಡ್ಡಿಕ್ಕೊಂಡು ಇವೆಲ್ಲ ರೆಡಿ ಮಾಡಿಸ್ಬೇಕು. ಎಲ್ಲನೂ ಅವನೇ ಮಾಡಿಸ್ಬೇಕು ಅಂದ್ರೆ ಆಗಲ್ಲ.
ಅಯ್ಯೋ, ಕಾಸು ಕೊಟ್ರಲ್ವ ಮಡಿಕೊಳ್ಳೋದು, 1 ರೂಪಾಯಿ ಕಾಸು ಕೊಡಲ್ಲ ಅವ್ರು ನನಗೆ.
ಯಾವ್ದು ನಿಜವೋ ಯಾವ್ದು ಸುಳ್ಳು ಒಂದು ಗೊತ್ತಾಗ್ತಿಲ್ಲ ನನಗೆ. ಇನ್ನೊಂದು 2 ದಿನಕ್ಕೆ ನನ್ನ ಮಗಳು ಶಕುಂತಲ ಬರ್ತಾಳೆ ಮನೆಗೆ. ಅವಳು ಬಂದಾಗ ಹಿಂಗೆ ಬಾತ್ರೂಮ್ ಇಲ್ಲ, ಈ ಮನೆ ಸೋರ್ತದ ಹಿಂಗೆ ಕೂತ್ಕೊಂಡ್ರೆ ನನ್ನ ಮಗಳು ಎಷ್ಟು ಬೇಜಾರು ಮಾಡ್ಕೋಬೇಕು.